ಜೀವನವೆಂದರೆ ಎಲ್ಲದಕ್ಕೂ ಎಲ್ಲರಿಗೂ ಹೆದರಿ ಬದುಕುವುದಲ್ಲ. ಎಲ್ಲರೆದುರು ಎಲ್ಲವನ್ನ ಎದುರಿಸಿ ಎಲ್ಲರ ಮಧ್ಯೆ ಛಲದಿಂದ ಬದುಕಿ ಬಾಳೋದೇ ನಿಜವಾದ ಜೀವನ. ಮಾತಿಗೆ ಒಂದು ಅರ್ಥ ಇದ್ದರೆ ಮೌನಕ್ಕೆ ಸಾವಿರ ಅರ್ಥ ಇರುತ್ತದೆ. ನಾವು ಯಾರನ್ನಾದರೂ ಸಂಪೂರ್ಣ ಅರ್ಥ ಮಾಡಿಕೊಳ್ಳಬೇಕೆಂದರೆ ಮೊದಲು ಅವರ ಮೌನವನ್ನು ಅರ್ಥ ಮಾಡಿಕೊಳ್ಳಬೇಕು. ಒತ್ತಡವಿಲ್ಲದ ಉದ್ಯೋಗವಿಲ್ಲ, ನಷ್ಟವಿಲ್ಲದ ವ್ಯಾಪಾರವಿಲ್ಲ, ಕಷ್ಟವಿಲ್ಲದ ವ್ಯವಸಾಯವಿಲ್ಲ, ನೋವಿಲ್ಲದ ಸಂಸಾರವಿಲ್ಲ, ಸಮಸ್ಯೆಗಳಿಲ್ಲದ ಮನುಷ್ಯನಿಲ್ಲ. ಇವೆಲ್ಲವನ್ನು ಜಯಿಸುವುದೇ ಜೀವನ. ಹಿಂದೆ ನಡೆದ ಘಟನೆಗಳನ್ನು ನೆನಪಿಡುವಿರೋ ಅಥವಾ ಮರೆಯುವಿರೋ, ಆದರೆ ಅದರಿಂದ ಕಲಿತ ಪಾಠ, ಪಡೆದ ಅನುಭವ ಯಾವಾಗಲೂ ನೆನಪಿರಲಿ. ಮಾತು ತೂಕವಾಗಿರಬೇಕು, ಮೌನ ಹಗುರವಾಗಿರಬೇಕು, ಪ್ರೀತಿ ಕಡಲಿನಂತೆ ವಿಶಾಲವಾಗಿ, ಸ್ನೇಹ ಜೇನಿನಂತೆ ಸವಿಯಾಗಿರಬೇಕು. ಆಗಿ ಹೋಗಿರುವುದನ್ನು ಸರಿಪಡಿಸಲು ಪ್ರಯತ್ನಿಸಬೇಡ, ಅದು ಅಸಾಧ್ಯ. ಮುಂದೆ ಮಾಡಬೇಕಾದುದನ್ನು ಸರಿಯಾದ ರೀತಿಯಲ್ಲಿ ಯೋಚಿಸಿ ಮಾಡು, ಅದು ಸಾಧ್ಯ. ಮನುಷ್ಯನಲ್ಲಿ ಜವಾಬ್ದಾರಿಗಳು ಹೆಚ್ಚಾದಂತೆಲ್ಲ ವರ್ತನೆಗಳು ಬದಲಾಗುತ್ತಾ ಹೋಗುತ್ತವೆ. ಹಾಗೆ ಮನುಷ್ಯನು ಸಹ ಬದಲಾಗುತ್ತಾನೆ. ಬದಲಾವಣೆ ಈ ಜಗದ ನಿಯಮ. ತಾಳ್ಮೆ ನಮ್ಮನ್ನು ಮಾನಸಿಕವಾಗಿ ಗಟ್ಟಿಗೊಳಿಸಿದರೆ ಮೌನ ಭಾವನಾತ್ಮಕವಾಗಿ ಗಟ್ಟಿಗೊಳಿಸುತ್ತದೆ. ಜೀವನಕ್ಕೆ ಇವೇ ಬಿಗಿಯಾದ ಕಾವಲುಗಳು. ನಿಮ್ಮ ಆಯ್ಕೆಗಳು ನಿಮ್ಮ ಜೀವನವನ್ನು ಬದಲಿಸಬಲ್ಲದು. ಹಾಗಾಗಿ ಸರಿಯಾದ ಆಯ್ಕೆಯನ್ನ ಮಾಡಿ. ನಿಮ್ಮ ಸಮಸ್ಯೆಗಳಿಗೆ ಬೇರೊಬ್ಬರು ನಿಮಗೆ ಸಲಹೆಗಳನ್ನು ನೀಡಬಹುದಷ್ಟೇ, ಆದರೆ ಅದಕ್ಕೆ ಪರಿಹಾರವನ್ನು ನಾವೇ ಕಂಡುಕೊಳ್ಳಬೇಕು. ತಪ್ಪುಗಳಿಂದ ಪಾಠ ಕಲಿಯಬೇಕು ಹಾಗೂ ತಪ್ಪು ಮಾಡುವುದನ್ನು ಬಿಡಬೇಕು. ಹಾಗೆಯೇ ಕಹಿ ಘಟನೆಗಳನ್ನು ಮರೆತು ಬಿಡಬೇಕು. ಯಾವುದೇ ಕೆಲಸಗಳನ್ನು ಮಧ್ಯದಲ್ಲಿ ಬಿಟ್ಟುಕೊಡಬೇಡಿ, ಏಕೆಂದರೆ ಅದನ್ನು ಶುರು ಮಾಡಲು ನೀವು ತುಂಬ ಕಷ್ಟಪಟ್ಟಿರುತ್ತೀರಿ. ನಮ್ಮನ್ನು ನಾವು ಬೇರೆಯವರಿಗೆ ಹೋಲಿಕೆ ಮಾಡಿಕೊಳ್ಳಬಾರದು. ಇದು ನಮಗೆ ನಾವೇ ಮಾಡುವ ಅಪಮಾನ.
ಮೊದಲು ನಿಮ್ಮನ್ನು ನೀವು ಪ್ರೀತಿಸಿ. ನಿಮಗೆ ನೀವು ಇಷ್ಟವಾದರೆ ಮಾತ್ರ ಜಗತ್ತಿಗೆ ನೀವು ಇಷ್ಟವಾಗುತ್ತೀರಿ. ನಮ್ಮನ್ನು ಯಾರೊಬ್ಬರೂ ಮುನ್ನಡೆಸಲು ಸಾಧ್ಯವಿಲ್ಲ, ಯಾರೊಬ್ಬರೂ ಅದನ್ನು ಮಾಡಲಾರರು. ನಮ್ಮ ದಾರಿ ನಾವು ಕಂಡುಕೊಂಡು ಮುನ್ನಡೆಯಬೇಕು. ನಮಗಿರುವ ಎರಡು ಕೈಗಳಲ್ಲಿ ಒಂದನ್ನು ನಮ್ಮ ಕೆಲಸಗಳಿಗೆ, ಇನ್ನೊಂದನ್ನು ಇತರರಿಗೆ ಸಹಾಯ ನೀಡಲು ಉಪಯೋಗಿಸಿದರೆ ಬದುಕು ಸುಂದರವೂ ಸಾರ್ಥಕವೂ ಆಗುತ್ತದೆ. ಯಶಸ್ಸು ನಮ್ಮ ಮನಸ್ಥಿತಿಯನ್ನು ಅವಲಂಬಿಸಿದೆ. ಹೃದಯಪೂರ್ವಕವಾಗಿ ಮಾಡುವ ಯಾವ ಕೆಲಸವೂ ವಿಫಲವಾಗುವುದಿಲ್ಲ. ಸಣ್ಣ ಪುಟ್ಟ ಮನಸ್ತಾಪಗಳಿಗೆ ಮನಸ್ಸಿನಲ್ಲಿ ಜಾಗ ಕೊಡದಿರಿ. ಅದು ದೊಡ್ಡ ದೊಡ್ಡ ಸಂಬಂಧಗಳನ್ನೇ ಹಾಳು ಮಾಡಿಬಿಡಬಹುದು. ಕೆಲಸ ಮಾಡುವ ಸಾಮರ್ಥ್ಯ ಇದ್ದಾಗ ಮೈ ಬಗ್ಗಿಸಿ ದುಡಿಯಿರಿ. ಆ ದುಡಿತದ ನೆನಪೇ ಮುಂದೆ ಕೈ ಸೋತಾಗಲೂ ಆನಂದ ನೀಡುತ್ತದೆ. ತೃಪ್ತಿ ಎಂದರೆ ನಿಮಗೆ ಬೇಕಾದುದನ್ನು ಪೂರೈಸುವುದು ಅಲ್ಲ, ಆದರೆ ನೀವು ಈಗಾಗಲೇ ಎಷ್ಟು ಹೊಂದಿದ್ದೀರಿ ಎಂಬುದರ ಅರಿವು. ಅದೃಷ್ಟವಂತ ಎಂದರೆ ಅವಕಾಶವನ್ನು ಪಡೆಯುವವನು. ಬುದ್ಧಿವಂತ ಎಂದರೆ ಅವಕಾಶವನ್ನು ಸೃಷ್ಟಿಸಿಕೊಳ್ಳುವವನು. ಚಿಂತೆಗೂ ಚಿತೆಗೂ ಒಂದು ಸೊನ್ನೆಯಷ್ಟೇ ವ್ಯತ್ಯಾಸ. ಆದರೆ ಚಿತೆ ಸತ್ತ ದೇಹವನ್ನು ಸುಟ್ಟರೆ ಚಿಂತೆ ಬದುಕಿರುವ ದೇಹವನ್ನೇ ಸುಡುತ್ತದೆ. ನಾವು ನಡೆಯುವ ದಾರಿಯು ಸತ್ಯ ಮತ್ತು ಶಿಸ್ತಿನ ದಾರಿಯಾಗಿದ್ದರೆ ಯಾರನ್ನು ಯಾವುದನ್ನು ಪರಿಗಣಿಸುವ ಅಥವಾ ಹೆದರುವ ಅಗತ್ಯವಿಲ್ಲ. ಒಂದು ನಿಮಿಷದಲ್ಲಿ ಜೀವನ ಬದಲಾಗುವುದಿಲ್ಲ, ಆದರೆ ಆ ಒಂದು ನಿಮಿಷ ಯೋಚಿಸಿ ತೆಗೆದುಕೊಂಡ ನಿರ್ಧಾರ ನಿಮ್ಮ ಜೀವನವನ್ನು ಬದಲಾಯಿಸಬಲ್ಲದು. ಮಾತನಾಡುವ ಮುನ್ನ ಬಳಸುವ ಪದಗಳ ಅರಿವು ಇರಲಿ. ಪದ ಬಳಸಿದ ನಂತರ ಅದು ಇನ್ನೊಬ್ಬರ ಮನ ನೋಯಿಸದಿರಲಿ.
ಅಪರಿಚಿತರ ಗೆಳೆತನ ಕಷ್ಟವಲ್ಲ, ಆದರೆ ಇರುವ ಗೆಳೆಯರು ಅಪರಿಚಿತರಾಗದಂತೆ ನೋಡಿಕೊಳ್ಳುವುದು ದೊಡ್ಡದು. ಸೋತೆಯೆಂದು ನೀ ಮುಂದಿಟ್ಟ ಹೆಜ್ಜೆ ಹಿಂದಿಡಬೇಡ, ಏಕೆಂದರೆ ಯಾರಿಗೆ ಗೊತ್ತು, ಆ ಹೆಜ್ಜೆ ನಿನ್ನ ಇತಿಹಾಸವನ್ನೇ ಸೃಷ್ಟಿ ಮಾಡುವ ಹೆಜ್ಜೆಯಾಗಿರಬಹುದು. ಸೋಲಿಗೆ ಹೆದರಿ ಕುಳಿತರೆ ಬದುಕಿನಲ್ಲಿ ಮುಂದೆ ಬರಲಾಗದು. ಸೋಲಿಗೆ ಜಗ್ಗದೆ ಮುನ್ನಡೆಯುವವರೇ ಸಾಧಕರಾಗುವುದು. ಸೋಲಿನಿಂದ ಯಾರೂ ಕಂಗೆಡಬೇಕಿಲ್ಲ, ಏಕೆಂದರೆ ಸೋಲು ಗೆಲುವಿಗಿಂತಲೂ ಹೆಚ್ಚು ಪಾಠ ಕಲಿಸುತ್ತದೆ, ಅನುಭವ ಹೆಚ್ಚಿಸುತ್ತದೆ. ಸೋಲು ಎನ್ನುವುದು ಜೀವನದ ಅವಿಭಾಜ್ಯ ಅಂಗ. ಸೋಲದಿದ್ದರೆ ನೀವೆಂದೂ ಕಲಿಯುವುದಿಲ್ಲ, ಕಲಿಯದಿದ್ದರೆ ನೀವೆಂದೂ ಬದಲಾಗುವುದಿಲ್ಲ, ಬದಲಾಗದಿದ್ದರೆ ನಿಂತ ನೀರಾಗುತ್ತೀರಿ. ಸೋಲು ಬದುಕಿನ ಅಂತ್ಯವಲ್ಲ, ಅದರಿಂದ ಉತ್ತಮ ಅನುಭವ ಪಡೆಯಬಹುದು. ಇನ್ನೊಬ್ಬರನ್ನು ಸೋಲಿಸುವುದು ಸುಲಭದ ಕೆಲಸ, ಅದೇ ಇನ್ನೊಬ್ಬರನ್ನು ಗೆಲ್ಲುವುದು ತುಂಬಾ ಕಷ್ಟ. ಈ ಜಗತ್ತಿನಲ್ಲಿ ಯಾರನ್ನೂ ಬೇಕಾದರೂ ಸೋಲಿಸಬಹುದು, ಆದರೆ ಸೋಲಿನಲ್ಲೂ ನಗುವವರನ್ನು ಮಣಿಸಲು ಅಸಾಧ್ಯ. ಜೀವನದಲ್ಲಿ ಸಹನೆ ಹಾಗೂ ಸೌಜನ್ಯಗಳಿಗೆ ವೆಚ್ಚವೇನೂ ಇಲ್ಲ, ಆದರೆ ಅವುಗಳಿಂದ ಎಲ್ಲವನ್ನೂ ಪಡೆಯಬಹುದು. ಶ್ರೀಕೃಷ್ಣಂ ವಂದೇ ಜಗದ್ಗುರು. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.